ಏನೇ ಮೊಬೈಲ್ ನೋಡ್ತಾ ಕೂತಿದ್ದಿಲ್ಲ, ಸಿಂಕಲ್ ಪಾತ್ರೆ ಬಿದ್ದೈತೆ, ಹೋಗ್ ತೊಳೆಯಗೆ.
ಅತ್ತೆ, ಇವತ್ ನಿಮ್ ಮಗನೇ ಪಾತ್ರೆ ತೊಳಿತಾರಂತೆ ಅಲ್ವೇನ್ರಿ?
ಹೌದು ಕಣಮ್ಮ, ಇವತ್ ನಾನೇ ಪಾತ್ರೆ ತೊಳಿತೀನಿ.
ಅವನೇನ ಪಾತ್ರೆ ತೊಳೆದಿಕ್ಬಿಟ್ಟು ಬಂದ್ಬಿಟ್ಟ. ಕಸ ಗುಡ್ಸಿ ಮನೆ ಒರ್ಸೋರ್ ಯಾರು? ಎದ್ದೋಗ್ ಮನೆ ಒರ್ಸು.
ಅತ್ತೆ, ಅದ್ನು ಕೂಡ ಅವರೇ ಮಾಡ್ತಾರಂತೆ ಅಲ್ವೇನ್ರಿ?
ಹ್ಞೂ ಕಣಮ್ಮ, ಇವತ್ ಕಸ ಗುಡ್ಸಿ ಮನೆನೂ ನಾನೇ ಒರೆಸ್ತೀನಿ.
ಇನ್ ನನ್ ಮಗ ಇಷ್ಟ ವರ್ಷ ಆಗದೆ ನಮ್ಮ ಮನೇಲಿ ಒಂದ್ ಕೆಲ್ಸ ಮಾಡ್ಲಿಲ್ಲ, ಒಂದ್ ಕಾಫಿ ಲೋಟ ತಗೊಂಡೋಗ್ ಒಂದ್ ಸಿಂಕ್ ಹಾಕ್ತಿರ್ಲಿಲ್ಲ. ಹೆಂಡತಿ ಹೇಳುದ್ ಬಂದ್ಬಿಟ್ಟು ಎಲ್ಲಾ ಕೆಲ್ಸ ಮಾಡ್ತಾವನೆ. ಹ್ಞೂ, ನಿನ್ ಜನ್ಮಕ್ ಬೆಂಕಿ ಹಾಕ. ಅದೇನ್ ಮಾಡಿ ಮಾಡಿದಾಳ
ಏನ್ ಬ್ರೋ ಇವತ್ತು ಪಾರ್ಟಿ ಕರೆದ್ ಬಿಟ್ಟಿದ್ದೀರಾ?
ಏಯ್, ನಮ್ಮಮ್ಮ ಇಲ್ಲ ಕಣ ಅದಕ್ಕೆ.
ಅಯ್ಯೋ, ಏನ್ ಬ್ರೋ ಅಷ್ಟೊಂದು ಎದುರ್ಕೋತೀರಲ್ಲ ನಿಮ್ಮ ಅಮ್ಮಂಗೆ?
ಏಯ್, ನಮ್ಮಮ್ಮ ಏನ್ ಬೇಕಾದ್ರೂ ಸಹಿಸ್ತಾರೆ, ಆದ್ರೆ ಎಣ್ಣೆ ಹೊಡೆದ್ ಮಾತ್ರ ಸಹಿಸಕ್ಕಿಲ್ಲ. ಸರ್ ಸರಿಯಾಗಿ ಬರ್ಸಾಕ್ಬಿಡ್ತಾರೆ. ಅದಕ್ಕೆ ನಮ್ಮಮ್ಮ ಇಲ್ಲ ಅಂದಾಗ್ಲೇ ಪಾರ್ಟಿಗೆ ಬರೋದು, ನಮ್ಮಮ್ಮ ಇಲ್ಲ ಅಂದಾಗ್ಲೇ ಎಣ್ಣೆ ಹೊಡೆಯೋದು.
ಓ ಹಂಗೆ, ಅದೇ ನಿಮ್ಮ ಹೆಂಡ್ತಿನಿಲ್ವಾ?
ಅವಳು ಇಲ್ಲ ಇಲ್ಲ ಆಚೆ ಹೋಗೋಳೆ, ಎತ್ತೆ ಎತ್ತು ಬೇರೆ ತಗೋಬೋಣ.
ಹಾಕಿ ಹಾಕಿ.
ಹ್ಮ್.
ಕುಡೀರಿ ಕುಡೀರಿ, ಚೆನ್ನಾಗ್ ಕುಡೀರಿ. ಅತ್ತೆ ಬರ್ಲಿ, ವಿಡಿಯೋ ತೋರಿಸ್ತೀನಿ.
ಏ ಬೇಡ ಕಣೆ, ಪ್ಲೀಸ್ ಕಣೆ, ನಿನ್ ದಮ್ಮ ಅಂತ ಕಣೆ, ಅಮ್ಮಗ್ ಮಾತ್ರ ತೋರ್ಸ್ಬೇಡ ಕಣೆ, ನಿನ್ ಕಾಲು ಬೀಳ್ತೀನಿ ಕಣೆ, ಪ್ಲೀಸ್ ಕಣೆ.
ಇದನ್ನ ಅತ್ತೆಗ್ ತೋರ್ಸ್ಬಾರ್ದು ಅಂತಂದ್ರೆ ಇನ್ಮೇಲೆ ನಾನು ಹೇಳ್ದಂಗ್ ಕೇಳ್ಬೇಕು.
ಸರಿ ಕಣೆ, ಆಯ್ತು ಕಣೆ, ಇನ್ಮೇಲೆ ನೀನ್ ಹೇಳ್ದಂಗೆಲ್ಲ ಕೇಳ್ತೀನಿ ಕಣೆ, ಅಮ್ಮಗ್ ಮಾತ್ರ ತೋರ್ಸ್ಬೇಡ ಕಣೆ, ಪ್ಲೀಸ್ ಕಣೆ.
ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನ ಹಾಕಿದ್ದೀರಾ.
ಶ್ರುತಿ, ಇದೇನ ಮೊಬೈಲ್ ನೋಡ್ತಾ ಕೂತಿದ್ದಿಲ್ಲ, ಟೈಮ್ ಆಗಿಲ್ಲ, ಹೋಗ್ ಅಡ್ಗೆ ಮಾಡೋಕೆ.
ಅತ್ತೆ, ಅಡ್ಗೆನ ನಿಮ್ ಮಗನೇ ಮಾಡ್ತಾರಂತೆ ಅತ್ತೆ, ಅಲ್ವೇನ್ರಿ?
ನಾನೇನಕ್ಕೆ ಮಾಡ್ಲಿ, ಹೋಗ್ ನೀನೇ ಮಾಡೋಗು.
ಹಾಗಾದ್ರೆ ಅಡ್ಗೆ ಮಾಡಲ್ವಾ?
ನಾನ್ ಮಾಡಲ್ಲ,
ನಿಜವಾಗ್ಲೂ ಅಡ್ಗೆ ಮಾಡಲ್ವಾ?
ನಾನ್ ಮಾಡಲ್ಲ ಅಂದ್ರೆ ಮಾಡಲ್ಲ.
ಹಾಗಾದ್ರೆ ಅತ್ತೆಗ್ ವಿಡಿಯೋ ತೋರ್ಸ್ಬಿಡ್ತೀನಿ.
ಏ ತೋರ್ಸ್ಕೊ ಹೋಗೆ, ನಂಗೂ ಸಾಕಾಗ್ಬಿಟ್ಟೈತೆ, ನಾನೇನ್ ಎದ್ರುಕೊಳ್ಳಲ್ಲ, ಅದೇನಾಗುತ್ತೋ ಆಗ್ಲಿ, ತೋರ್ಸ್ಕೊ ಹೋಗು.
ಅತ್ತೆ, ಸ್ವಲ್ಪ ಪಕ್ಕಕ್ ಬನ್ನಿ ಇಲ್ಲಿ.
ಏನೇ ನಿಂದು?
ಅತ್ತೆ, ಈ ವಿಡಿಯೋ ನೋಡಿ, ನಿಮ್ ಮಗನ್ ಕರ್ಮಕಾಂಡನ.
ಓ ಇಷ್ಟೇನಾ? ಇವಾಗೆಲ್ಲ ಕಾಮನ್ ಕಣೆ. ನನ್ ಗಂಡನು ಕುಡಿತಿದ್ದ, ನಮ್ಮ ಅಪ್ಪನು ಕುಡಿತಿದ್ದ ಕಣೆ, ಅವ್ರ ತಾತನು ಕುಡಿತಿದ್ದ. ಅದಕ್ಕೆ ನನ್ ಮಗನ್ ವಿಡಿಯೋ ಹಿಡ್ಕೊಂಡು ಎದುರಿಸ್ತಾ ಇದ್ಯಾ? ಇದೆಲ್ಲ ನಾನ್ ನೋಡ್ಕೊತೀನಿ. ನಾನ್ ಆಚೆ ಕಡೆ ಹೋಗ್ ಬರ್ತೀನಿ, ನನ್ ಬರೋಷ್ಟೊತ್ತಿಗೆ ಹೋಗಿ ಅಡ್ಗೆ ಮಾಡು, ಇಲ್ಲಾಂದ್ರೆ ನಿನ್ ಮಾರಿ ಹಬ್ಬ ಐತೆ.
ನಮ್ಮ ಅತ್ತೆಗೆ ಎಣ್ಣೆ ಕುಡಿಯೋಕಂದ್ರೆ ಆಗ್ತಾ ಇರ್ಲಿಲ್ಲ, ಏನ್ ಇವತ್ತು ಇಷ್ಟೊಂದ್ ಆರಾಮಾಗಿ ತಗೋಬಿಟ್ರಲ್ಲ, ಹೆಂಗೆ ಇದು ಸಾಧ್ಯ?
ಏನೇ ನಮ್ಮಮ್ಮ ಇಷ್ಟೊಂದು ಆರಾಮಾಗಿ ತಗೋಬಿಟ್ರು ಅಂತ ನೋಡ್ತಾ ಇದೀಯಾ? ಅಲ್ಲಿ ಜೇಡ ಕಟ್ಟಿರೋ ಮೂಲೆ ನೋಡು, ಅಮ್ಮ.
ಏನ?
ಅಮ್ಮ, ಅದು ನಾನು ಎಣ್ಣೆ ಕುಡಿಯೋದು ಕಲ್ತ್ಕೊಬಿಡ್ತೀನಿ ಕಣಮ್ಮ.
ಏ ಅದೇನ್ ಹೇಳ? ಏನ?
ನಿಂಗೆ ಇಷ್ಟವಾದ ರೇಷ್ಮೆ ಸೀರೆ ತಂದಿನಿ ಕಣಮ್ಮ, ಐದ್ ಸಾವಿರ ರೂಪಾಯಿ ಇದು.
ಅಯ್ಯೋ, ಎಷ್ಟ್ ಚೆನ್ನಾಗೈತೆ ಮಗ, ತುಂಬಾ ಚೆನ್ನಾಗದ ಕಣ್ಲ ಮಗ.
ಅಮ್ಮ, ನಾನು ಎಣ್ಣೆ ಹೊಡಿಯೋದು.
ಏ ಮಗ, ಈಗೆಲ್ಲ ಕಾಮನ್ ಕಂದ, ಹೋಗ್ಲ ನೀನು ಚೆನ್ನಾಗಿ ಎಣ್ಣೆ ಕುಡ್ಕೊಂಡ್ ಎಂಜಾಯ್ ಮಾಡೋಗ್ಲ. ಇವಾಗೆಲ್ಲ ಕಾಮನ್, ಅದೆಲ್ಲ ಮಾಡ್ತಾರ ಕಣ.
ಆಯ್ತಮ್ಮ.
ಅಯ್ಯೋ, ಎಷ್ಟ್ ಚೆನ್ನಾಗೈತೆ ಸೀರೆ. ಏನ್ರಿ ಇದು?
ಹೋಗ್ ಹೋಗ್ ಅಡ್ಗೆ ಮಾಡೋಗು, ಇನ್ಮೇಲೆ ನಿನ್ ಆಟ ಎಲ್ಲ ನಡೆಯಲ್ಲ.
ವಿಡಿಯೋಸ್ ನೋಡ್ತಾರಲ್ಲ ಅವ್ರುಗಳು ನಮ್ಗೆ ಒಂದು ಡೊನೇಟ್ ಮಾಡಿರೋಂಥ ಅಮೌಂಟ್ ಇದು. ಸೊ ಅವ್ರುಗಳಿಗೆ ಏನ್ ಇಷ್ಟ ಹೇಳಕ್ ಇಷ್ಟಪಡ್ತೀರಾ ನೀವು? ನಮ್ಮ ವಿಡಿಯೋಸ್ ನೋಡ್ತಾ ಇರೋ ಜನಗಳಿಗೆ ಒಂದ್ ರೂಪಾಯಿಯಿಂದ ಸಾವಿರ ರೂಪಾಯಿವರೆಗೂ ಕೊಟ್ಟಿರೋರು ಇದ್ದಾರೆ.
ಒಂದೊಂದ್ ರೂಪಾಯಿ ಕೊಟ್ಟಿರೋರು ಇದಾರೆ ಪಾಪ.
ಸೊ ನಾವು ಅಂದ್ರೆ ಆಕ್ಚುಲಿ ಇವಾಗ ನಾವು ನಿಮ್ಮಷ್ಟು ದೊಡ್ಡ ಸೇವೆ ಮಾಡಕ್ಕಾಗಲ್ಲ. ಸೊ ನಿಮ್ ತರ ಸೇವೆಗಳು ಮಾಡ್ತಿರೋರಿಗೆ ನಮ್ ಕಡೆಯಿಂದ ಒಳ್ಳೆ ಅಳಿಲ್ ಸೇವೆ ಆಗ್ಲಿ, ನಮ್ಮ ವಿಡಿಯೋಗಳು ನೋಡ್ತಾ ಇರೋ ಜನಗಳಿಂದ ಒಂದು ಅಳಿಲ್ ಸೇವೆ ಆಗುತ್ತೆ. ನಾವೊಂದು ಕಾಲ್ ತಗೊಂಡು ಸೊ ಅವ್ರ ಹತ್ರ ನಾವು ಒಂದು ಡೊನೇಷನ್ ಕಲೆಕ್ಟ್ ಮಾಡಿ ನಿಮ್ಮಂತ ದೊಡ್ಡ ದೊಡ್ಡ ಸೇವೆ ಮಾಡ್ತಿರೋರು ಕೊಟ್ಟಿದ್ದೀವಿ ಕೊಡ್ತಾ ಇದೀವಿ. ಸೊ ನಮಗೆ ಸಪೋರ್ಟ್ ಮಾಡಿರೋ ನಮ್ಮ ವ್ಯೂವರ್ಸ್ಗಳಿಗೆ ನಿಮ್ ಕಡೆಯಿಂದ ಒಂದು ಮಾತು ಹೇಳ್ಬೇಕು.
ಸೊ ಖಂಡಿತವಾಗ್ಲೂ ಅಣ್ಣ, ಯಾಕಂತಂದ್ರೆ ಇವಾಗ ಅವರು ಕೂಡ ನಮ್ಗೆ ದೇವ್ರೆ. ಇವತ್ತು ಈಗ ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನನ ಹಾಕಿದ್ದೀರಾ. ಸೊ ಇದೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಹೇಳ್ತೀನಿ, ಆ, ನೀವೇನೋ ಯಾವುದೇ ದೊಡ್ಡ ದೇವ್ರ ಹತ್ರ ಹೋಗಕ್ ಹೋಗ್ಬೇಡಿ, ಖಂಡಿತವಾಗ್ಲೂ ಆ ದೇವ್ರು ನಿಮ್ಮ ಹತ್ರ ಹುಡ್ಕೊಂಬರ್ತಾನೆ. ಯಾಕಂದ್ರೆ ಇವರ ಹೊಟ್ಟೆಯಲ್ಲಿ ದೇವ್ರು ಇರ್ತಾನೆ. ಯಾಕಂದ್ರೆ ಹಸ್ಕೊಂಡಿರ್ತಾರೆ ರಸ್ತೆಯಲ್ಲಿದ್ದಾಗ, ಎಷ್ಟೋ ವಾರಗಟ್ಟಿ ಉಪವಾಸ ಮಾಡ್ಕೊಂಡಿರ್ತಾರೆ, ಅವ್ರನ್ನ ಕರ್ಕೊಂಬಂದು ನಾವು ಸಾಕ್ತಿದ್ದೀರಿ. ಅಂತ ಹೊಟ್ಟೆಗೆ ನೀವು ಊಟ ಹಾಕೋ ಕೆಲಸ ಮಾಡಿದ್ದೀರಾ. ಖಂಡಿತವಾಗ್ಲೂ ದೇವ್ರು ನಿಮ್ಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದ್ ಮಾಡಿ.